ಮೊನ್ನೆ ನಡೆದ ನಗರಸಭೆ ಸಾಮಾನ್ಯ ಸಭೆಯಲ್ಲಿ ಏನು ಕಾನೂನನ್ನು ಗಾಳಿಗೆ ತೂರಿ ಏನು ಅವರು ನಗರಸಭೆ ಅಧ್ಯಕ್ಷರು ಮ ಸಭೆಯನ್ನು ಮೊಟಕುಗೊಳಿಸಿ ಅರ್ಧಕ್ಕೆ ಓಡೋಗಿದ್ದಾರೆ ಉತ್ತರ ಕೊಡೋಕ್ಕಾಗದೆ ಅವರಿಗೆ ತಿಂಗಳಿಗೊಮ್ಮೆ ಮೀಟಿಂಗ್ ಮಾಡಿ ಅಂದಿದ್ದೆ ಅವರಿಗೆ ತಪ್ಪಾಗಿ ಕಾಣಿಸುತ್ತೆ ನಗರಸಭೆಯಲ್ಲಿ ಮೂರು ಲಕ್ಷ ರೂಪಾಯಿ ದುಡ್ಡಿದ್ರೂ ಹತ್ತು ಕೋಟಿ ರೂಪಾಯಿ ಟೆಂಡರನ್ನು ಕರೆಯಲಿ ಕೊಟ್ಟಿದ್ದಾರೆ ಇದನ್ನೆಲ್ಲ ನೋಡಿದರೆ ಆರು ತಿಂಗಳಲ್ಲಿ ನಗರಸಭೆಯನ್ನು ಗುಡಿಸಿ ಗುಂಡಾಂತರ ಮಾಡಿ ನಗರದ ಸಾರ್ವಜನಿಕರು ಕಟ್ಟಿರತಕ್ಕಂಥ ತೆರಿಗೆ ಹಣವನ್ನು ಲೂಟಿ ಮಾಡೋದ್ರಲ್ಲಿ ಲೂಟಿ ಮಾಡೋದ್ರಲ್ಲಿ ಅವರು ಮಗ್ನರಾಗಿದ್ದಾರೆ ಹಾಗಾಗಿ ಇದಕ್ಕೆ ಬೇಜಾರಿನ ಸಂಗತಿ ಏನಂದರೆ ಕಾಂಗ್ರೆಸ್ನವರು ಮತ್ತು ಸ್ಥಳೀಯ ಶಾಸಕರು ಕುಮ್ಮಕ್ಕನ್ನು ಕೊಡ್ತಾ ಇದ್ದಾರೆ ಶಾಸಕರ ಕುಮ್ಮಕ್ಕಿನಿಂದ ಮತ್ತು ಸ್ಥಳೀಯ ನಗರಸಭೆಯ ಕಾಂಗ್ರೆಸ್ ಸದಸ್ಯರುಗಳು ಅವರಿಗೆ ಬೆಂಬಲವಾಗಿ ನಿಂತಿರೋದನ್ನು ನಿನ್ನೆ ಸಭೆಯಲ್ಲಿ ತಾವೆಲ್ಲ ಗಮನಿಸಿದ್ದೀರಾ ಹಾಗಾಗಿ ಮೀಟಿಂಗ್ ಪ್ರತಿ ತಿಂಗಳು ಮಾಡ್ತಾ ಇಲ್ಲ ಅದು ಕಾನೂನು ಬಾಹಿರ ಸಿಂಗಲ್ ಟೆಂಡರ್ ಅಪ್ರೂವಲ್ ಮಾಡ್ತಾ ಇದ್ದಾರೆ ಅದು ಕಾನೂನು ಬಾಹಿರ ಮುನ್ಸಿಪಲ್ ಫಂಡ್ ಅಲ್ಲಿ ದುಡ್ಡು ಇಲ್ದಿದ್ರು ಹತ್ತು ಕೋಟಿ ರೂಪಾಯಿ ಟೆಂಡರ್ ಅನ್ನು ಕರೀಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ ಅದು ಕಾನೂನು ಬಾಹಿರ ವೆಹಿಕಲ್ ಅನ್ನ ತಗೊಂಡಿದ್ದಾರೆ ಕಾನೂನು ಬಾಹಿರವಾಗಿ ಕ್ಯಾಲೆಂಡರ್ ಅನ್ನ ತಗೋ ಪ್ರಿಂಟ್ ಮಾಡಿಸಿದ್ದಾರೆ ಕಾನೂನು ಬಾಹಿರವಾಗಿ ಶಾಮಿಯಾನ ಫ್ಲೆಕ್ಸ್ ಊಟ ತಿಂಡಿ ಅಂತ ಇಪ್ಪತ್ತೈದು ಲಕ್ಷ ರೂಪಾಯಿ ದುಡ್ಡನ್ನ ಖರ್ಚು ಮಾಡಿದ್ದಾರೆ ಕಾನೂನು ಬಾಹಿರವಾಗಿ ಇಪ್ಪತ್ತೊಂದು ಲಕ್ಷ ರೂಪಾಯಿ ಜೂನ್ ಜುಲೈ ಆಗಸ್ಟಲ್ಲಿ ಮನೆ ಮನೆಗೆ ನೀರು ಕೊಟ್ಟಿದ್ದೀವಿ ಅಂತ ಇಪ್ಪತ್ತೊಂದು ಲಕ್ಷ ರೂಪಾಯಿ ನ ರೆಡಿ ಮಾಡಿದ್ದಾರೆ ಅದರ ಫೈಲನ್ನ ಮೀಟಿಂಗಿಗೆ ಇಡೋಷ್ಟು ಧೈರ್ಯನೂ ಅವ್ರಿಗಿಲ್ಲ ಇದೆಲ್ಲ ಗಮನಿಸಿದ್ರೆ ಇನ್ನು ಆರು ತಿಂಗಳಲ್ಲಿ ಚಿಕ್ಕಮಂಗ್ಳೂರು ನಗರಸಭೆಯ ದುಡ್ಡನ್ನು ಖಾಲಿ ಮಾಡಿ ಒಂದು ಹತ್ತು ಕೋಟಿ ರೂಪಾಯಿ ಸಾಲವನ್ನು ಚಿಕ್ಕಮಂಗ್ಳೂರು ನಗರಸಭೆ ಮೇಲೆ ಹೊರಿಸಬೇಕು ಅಂಥೇಳಿ ನಗರಸಭೆ ಅಧ್ಯಕ್ಷರು ಪ್ರಯತ್ನ ಪಡ್ತಾ ಇದ್ದಾರೆ ಇದಕ್ಕೆ ಸ್ಥಳೀಯ ಶಾಸಕರು ಅವರಿಗೆ ಗೊತ್ತಿದೆಯೋ ಗೊತ್ತಿಲ್ವೋ ಅಧ್ಯಕ್ಷರಿಗೆ ಬೆಂಬಲ ಕೊಡ್ತಾ ಇದ್ದಾರೆ ದಯವಿಟ್ಟು ಶಾಸಕರ ಒಂದು ಸ್ಥಾನಕ್ಕೆ ಮೂವತ್ತೈದು ವಾರ್ಡಲು ತಮಗೆ ಮತವನ್ನು ಕೊಟ್ಟಿದ್ದಾರೆ ನಗರಸಭೆಯ ಸಾರ್ವಜನಿಕರ ದುಡ್ಡು ಪೋಲಾಗದ ರೀತಿ ನೋಡ್ಕೊಳ್ಳೋದು ನಿಮ್ಮ ಜವಾಬ್ದಾರಿ ಇದೆ ಹಾಗಾಗಿ ಮೊನ್ನೆ ನಡೆದಂಥ ಸಭೆಯಲ್ಲೂ ಸಮೇತ ಶಾಸಕರಿಗೆ ಮತ ಚಲಾಯಿಸುವ ಹಕ್ಕಿಲ್ಲ ನಮ್ಮಲ್ಲಿ ಪೌರಾಡಳಿತ ಕಾಯಿದೆ ಏನು ಮುನ್ಸಿಪಲ್ ಆ್ಯಕ್ಟಲ್ಲೇ ಇದೆ ಶಾಸಕರು ಬರೀ ಪಾರ್ಟಿಸಿಪೇಟ್ ಮಾಡ್ಬೋದಷ್ಟೇ ಆದರೆ ಪಾರ್ಟಿಸಿಪೇಟ್ ಮಾಡ್ಬೋದಷ್ಟೇ ಆದರೆ ಮತ ಚಲಾಯಿಸೋದಾಗಲಿ ಕೈ ಎತ್ತೋದಾಗಲಿ ಅಧಿಕಾರ ಇಲ್ಲ ಅಂತ ಅದನ್ನೂ ತಿಳ್ಕಳ್ದಾನೆ ಶಾಸಕರು ವಿಕ್ಟ್ರಿ ಸಿಂಬಲನ್ನು ತೋರಿಸಿ ನಗರಸಭೆ ಸದಸ್ಯರ ಮನಸ್ಥಿತಿಯಲ್ಲೇ ಅವರು ಇನ್ನೂ ಇದ್ದಾರೆ ಅವರು ಶಾಸನ ಸಭೆಯ ಸದಸ್ಯರು ಅವರು ನಗರಸಭೆಯಿಂದ ತುಂಬ ಶಾಸನ ಸಭೆಗೆ ಹೋಗಿದ್ದಾರೆ ಹಾಗಾಗಿ ನಗರಸಭೆಯ ಸಭೆ ಹೇಗೆ ನಡೆಸಬೇಕು ಅನ್ನೋದನ್ನು ಅವರು ತಿಳ್ಕೊಂಡು ಎಲ್ಲರನ್ನೂ ಒಮ್ಮತದಿಂದ ಸಮಾಧಾನದಿಂದ ಅಭಿವೃದ್ಧಿಯತ್ತ ಕೊಂಡೊಯ್ಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಅವರಿಗೆ ಹೇಳ್ತಾ ನಗರಸಭೆಯ ದುಡ್ಡನ್ನ ನಗರಸಭೆ ಅಧ್ಯಕ್ಷ ಲೂಟಿ ಹೊಡೆಯೋದಿಕ್ಕೆ ಯಾವುದೇ ಕಾರಣಕ್ಕೂ ಬಿಡೋದಿಲ್ಲ ಯಾವುದೇ ಒತ್ತಡ ಬಂದರೂ ಬಿಡೋದಿಲ್ಲ ಈ ಲೂಟಿ ಇಲ್ಲಿ ಪಾಲ್ಗೊಂಡ ಎಲ್ಲ ಅಧಿಕಾರಿಗಳಿಗೂ ಎಚ್ಚರಿಕೆಯನ್ನ ಕೊಡ್ತೀನಿ ಕಮಿಷನರ್ ಇರ್ಬೋದು ಎಡಬ್ಲ್ಯೂ ಇರ್ಬೋದು ಎಇ ಇರ್ಬೋದು ಸೂಪಿಡೆಂಟ್ ಇರ್ಬೋದು ಅಧ್ಯಕ್ಷ ಮಾಡೋ ಲೂಟಿಗೆ ನೀವು ಹೊಣೆ ಆಗಬೇಕಾಗುತ್ತೆ ಎಚ್ಚರಿಕೆಯಿಂದ ತಾವು ತಮ್ಮ ಪೆನ್ನನ್ನು ಉಪಯೋಗಿಸಿ ಅಂತ ಹೇಳೋದಕ್ಕೆ ಈ ಸಂದರ್ಭದಲ್ಲಿ ಇಷ್ಟಪಡ್ತೇನೆ ನಗರಸಭಾ ಸರ್ವ ಸದಸ್ಯರ ಸಭೆಯಲ್ಲಿ ಮಾನ್ಯ ಶಾಸಕರು ನಗರಸಭೆ ಸದಸ್ಯರ ರೀತಿಯಲ್ಲಿ ವರ್ತಿಸಿದ್ದಾರೆ ಕಾರಣ ಏನಪ್ಪ ಅಂದರೆ ಅವರಿಗೆ ಕಾನೂನಿನ ಅರಿವಿಲ್ಲ ಯಾಕೆ ಅಂದರೆ ನಮ್ಮ ಬಿ ಬಿ ಎಂ ಪಿ ವ್ಯವಸ್ಥೆಯೊಳಗೆ ಅಂದರೆ ನಗರಾಡಳಿತ ಪ್ರದೇಶ ಇರುವಂಥ ಕ್ಷೇತ್ರಗಳಲ್ಲಿ ಮಾತ್ರ ನಗರಸಭಾ ಸಭೆಯಲ್ಲಿ ಅವರು ಮತದಾನದ ಹಕ್ಕನ್ನು ಹೊಂದಿರ್ತಾರೆ ನಮ್ಮ ಕ್ಷೇತ್ರ ಗ್ರಾಮಾಂತರ ಒಳಪಟ್ಟಿರುವಂಥ ಕ್ಷೇತ್ರ ಆದ್ದರಿಂದ ಅವರಿಗೆ ಮತದಾನದ ಹಕ್ಕಿರಲ್ಲ ಅದೇ ರೀತಿ ತಾವೆಲ್ಲರೂ ಕೂಡ ಗಮನಿಸಿದ್ದೀರಾ ಹದಿನೇಳು ಹದಿನಾರು ಮತಗಳು ಬಂದಿದೆ ಅಧ್ಯಕ್ಷರು ಕೂಡ ಇದರಲ್ಲಿ ಕಾನೂನನ್ನು ಉಲ್ಲಂಘನೆ ಮಾಡಿ ಅವರು ಏನು ಎರಡನೇ ಪ್ರಾಶಸ್ತ್ಯ ಮತ ಸಮಬಲಗೊಂಡಂಥ ಸಮಯದಲ್ಲಿರಬೇಕು ಸಾರ್ವಜನಿಕರಿಗೆ ಪತ್ರಿಕಾ ಮಿತ್ರರಿಗೆ ಜನಸಾಮಾನ್ಯರಿಗೆ ಮೋಸ ಮಾಡಿ ಟೋಪಿ ಹಾಕಿ ಇಲ್ಲಿ ದುರಾಡಳಿತದ ಒಂದು ವ್ಯವಸ್ಥೆಯನ್ನು ಮಾಡ್ತಿದ್ದಾರೆ ಅದೇ ರೀತಿ ಏನು ನಗರಸಭೆಯನ್ನು ದಿವಾಳಿ ಹಂತದಲ್ಲಿರುವ ನಗರಸಭೆಯಲ್ಲಿ ಹಲವಾರು ಕಾಮಗಾರಿಗಳನ್ನು ಮಾಡಿಕೊಂಡು ಅದೇ ರೀತಿ ಅಧ್ಯಕ್ಷನ ವಾರ್ಡಿಗೆ ಸುಮಾರು ಎರಡು ಕೋಟಿ ರೂಪಾಯಿಗಳ ಅನುದಾನವನ್ನು ಹಾಕ್ಕೊಂಡು ನಮಗೆ ಈಗ ಬಂದಿರೋ ಮಾಹಿತಿ ಪ್ರಕಾರ ಅವ್ರು ಕೆಲಸ ಸ್ಟಾರ್ಟ್ ಮಾಡಿದ್ದಾರೆ ಅಂತ ಬಂದಿದೆ ನಾವು ಇದೆಲ್ಲದರ ಬಗ್ಗೆ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ದೂರನ್ನ ಕೊಟ್ಟಿದ್ದೀವಿ ಏನು ಮೊನ್ನೆಯ ಸಭೆಯನ್ನು ನಾವು ಅಮಾನತನ್ನು ಇಡಬೇಕು ಅಂತ ಈಗ ನಾವು ಮನವಿಯನ್ನು ಕೊಡ್ತಾ ಇದ್ದೀವಿ ಸುದ್ದಿ ಐಟಿ ಸದಾ ನಿಮ್ಮೊಂದಿಗೆ